ನಮಸ್ಕಾರ ವೀಕ್ಷಕರೇ, ನೀವು ಕರೆದ ತಕ್ಷಣ ನಿಮ್ಮ ಹತ್ತಿರ ಬರುವಂತಹ ಒಂದು ಮಹತ್ವದ ಪ್ರಸಿದ್ಧಿ ಶಕ್ತಿಶಾಲಿ ತಂತ್ರ ಹೊಂದಿದೆ. ಅದನ್ನು ಹೇಗೆ ಅನುಸರಿಸೋದು, ಅದರ ಫಲಾನುಫಲ ಹೇಗೆ ಪಡೆಯೋದು ಅನ್ನೋ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಗುರೂಜಿಯವರು ಸಂಪೂರ್ಣ ಮಾಹಿತಿಯನ್ನು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಕೊಟ್ಟಿದ್ದಾರೆ ವೀಕ್ಷಕರೇ. ಈ ರೀತಿಯಾದಂಥ ನಿಮ್ಮ ಸಮಸ್ಯೆಯ ಪರಿಹಾರಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದಕ್ಕೂ ಮುನ್ನ ನಿಮ್ಮ ಹತ್ತು ಹಲವು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಬೇಕು ಎನ್ನೋದಾದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಗುರೂಜಿಯವರಿಗೆ ಕರೆ ಮಾಡಿ. ಗುರೂಜಿಯವರು ಸ್ವತಃ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಗೆ ಪರಿಹಾರ ಮಾಡಿಕೊಳ್ಬಹುದು, ನೀವು ಮನೆಯಲ್ಲೇ ಕುಳಿತು ಯಾವೆಲ್ಲ ತಂತ್ರವನ್ನು ಪ್ರಯೋಗಿಸಬಹುದು, ನೀವು ಜಪಿಸಬೇಕಾದ ಮಂತ್ರ ಯಾವುದು, ಯಾವ ಸಮಯದಲ್ಲಿ ನೀವು ಈ ತಂತ್ರವನ್ನು ಅನುಸರಿಸಬಹುದು ಅಂತ ಹೇಳ್ಕೊಡ್ತಾರೆ ವೀಕ್ಷಕರೇ. ಜೊತೆಗೆ ಇವಾಗ ನಾವು ನಿಮಗೆ ತಿಳಿಸ್ಕೊಡ್ತಾ ಇರೋದು ಒಂದು ಬಲಿಷ್ಠವಾದಂತಹ ವಶೀಕರಣ ವಿಧಾನ ವೀಕ್ಷಕರೇ. ಇದನ್ನು ತಿಳಿಸ್ಕೊಡ್ತೀವಿ. ನಂಬಿಸಿ ನಿಮ್ಮನ್ನು ಮೋಸ ಮಾಡಿದ ಹುಡುಗಿ ಅಥವಾ ಹುಡುಗನನ್ನು ಮರಳಿ ಪಡಿಬೇಕು. ಯಾಕಂದರೆ ಬೇರೆಯವರ ಸಂಪರ್ಕದಿಂದಾಗಿ ಅವ್ರನ್ನ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಆದರೆ ಅವ್ರ ತಪ್ಪೇನೂ ಇರೋದಿಲ್ಲ. ಅವರನ್ನು ಮತ್ತೆ ನಿಮ್ಮತ್ತ ಸೆಳೆದುಕೊಳ್ಬೇಕು ಅಥವಾ ಅವ್ರನ್ನ ಪಡಿಬೇಕು ಅನ್ನೋದಾದರೆ, ಜೊತೆಗೆ ಆರೇಳು ವರ್ಷದ ಪ್ರೀತಿ ಬೇರೆಯವರ ತಂತ್ರದಿಂದ ಅಥವಾ ಕುತಂತ್ರದಿಂದ ಅಥವಾ ಅವರ ಮನೆಯವರ ಒತ್ತಡದಿಂದ ಅವರು ನಿಮ್ಮನ್ನ ಬಿಟ್ಟು ಹೋಗಿದ್ರು ಕೂಡ ವೀಕ್ಷಕರೇ, ಈ ಸಮಯದಲ್ಲಿ ನೀವು ಈ ಒಂದು ತಂತ್ರವನ್ನು ಅನುಸರಿಸ್ಕೊಂಡ್ರೆ ಸಾಕು ವೀಕ್ಷಕರೇ, ಅವರು ಓಡೋಡಿ ನಿಮ್ಮ ಹತ್ರ ಬರ್ತಾರೆ. ನಿಮ್ಮನ್ನ ದೂರ ಮಾಡ್ಕೊಂಡಿದ್ರೆ ಈ ತಂತ್ರವನ್ನು ನೀವು ಅನುಸರಿಸಿ. ಇದನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀವಿ ನೋಡಿ ವೀಕ್ಷಕರೇ. ಮೊದಲಿಗೆ ಒಂದು ನಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟಂತಹವರ ಹೆಸರನ್ನು ಈ ರೀತಿಯಾಗಿ ಬರೆದುಕೊಳ್ಳಿ. ಈ ರೀತಿಯಾಗಿ ನಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಬರೆದುಕೊಳ್ಳಿ. ಯಾರನ್ನು ವಶೀಕರಣ ಮಾಡ್ಕೊಳ್ಬೇಕು ನೀವು ಅವರ ಹೆಸರನ್ನು ಬರೆದುಕೊಳ್ಳಿ. ಆನಂತರ ಎರಡು ಭಾಗವನ್ನಾಗಿ ಮಾಡಿಕೊಳ್ಳಿ. ನಿಂಬೆಹಣ್ಣನ್ನು ಅವರ ಹೆಸರನ್ನು ಬರೆದು ಎರಡು ಭಾಗ ಮಾಡಿಕೊಳ್ಳಿ. ಜೊತೆಗೆ ಎರಡು ಭಾಗ ಮಾತ್ರವಲ್ಲ, ಅಂದರೆ ಈ ರೀತಿಯಾಗಿ ನೋಡಿ ವೀಕ್ಷಕರೇ, ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಈ ರೀತಿಯಾಗಿ ಎರಡು ಭಾಗ ಅಡ್ಡ, ಎರಡು ಭಾಗ ಉದ್ದ, ಅಂದರೆ ಈ ರೀತಿಯಾಗಿ ಮಾಡಿಕೊಳ್ಳಿ. ಈ ರೀತಿಯಾಗಿ ನೀವು ಆ ನಿಂಬೆಹಣ್ಣನ್ನು ಅರ್ಧ ಕತ್ತರಿಸಿದ ನಂತರ ಈ ನಾಲ್ಕು ಮೂಲೆ ಏನಿರುತ್ತೆ ಆ ನಾಲ್ಕು ಮೂಲೆಗೆ ಲವಂಗವನ್ನು ಚುಚ್ಚಿ. ಲವಂಗ ಬಹಳಷ್ಟು ಶ್ರೇಷ್ಠತೆ ಮತ್ತು ಬಹಳಷ್ಟು ಎಫೆಕ್ಟಿವ್ ಸಕಾರಾತ್ಮಕ ಶಕ್ತಿಯನ್ನು ಒಳಗೊಂಡಿರುತ್ತೆ ವೀಕ್ಷಕರೇ ಲವಂಗ. ಈ ರೀತಿಯಾಗಿ ನಾಲ್ಕು ಭಾಗಗಳಲ್ಲಿ ನಿಮ್ಮಿಬ್ಬರ ಹೆಸರಿನ ಮಧ್ಯದಲ್ಲಿ ಚುಚ್ಚಿಬಿಡಿ. ಇನ್ನು ಅದಾದ ನಂತರ ನಿಂಬೆಹಣ್ಣನ್ನು ಕೆಳಗಿಟ್ಟು, ಅಂದರೆ ಬಿಳಿ ವಸ್ತ್ರದ ಅಥವಾ ಕೆಂಪು ವಸ್ತ್ರದ ಮೇಲಿಟ್ಟು ಕರ್ಪೂರವನ್ನು ನಿಂಬೆಹಣ್ಣಿನ ಮೇಲೆ ನೀವೇನು ಕೊಯ್ದು ಮಾಡಿರ್ತೀರಾ ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಆನಂತರ ಕರ್ಪೂರವನ್ನು ಹಚ್ಚಿ. ಕರ್ಪೂರವನ್ನು ಹಚ್ಚಿ ಅಗ್ನಿ ಯಾವಾಗ ಉರಿತಾ ಇರುತ್ತೋ ಆ ಸಂದರ್ಭದಲ್ಲಿ ನೀವು ಓಂ ಹ್ರೀಂ ಕ್ಲೀಂ ಮಹಾಮಾಯೆ ಕ್ಲೀಂ ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು ಎಂಟರಿಂದ ಹನ್ನೊಂದು ಬಾರಿ ಜಪಿಸಿ. ಎಂಟು ಅಥವಾ ಹನ್ನೊಂದು ನೀವು ಎರಡೂ ಕೂಡ ಜಪಿಸಬಹುದು. ಹನ್ನೊಂದು ಬಾರಿ ಜಪಿಸಿದರೆ ಇನ್ನೂ ಉತ್ತಮ ಲಾಭಗಳನ್ನು ನೀವು ನಿರೀಕ್ಷೆ ಮಾಡಬಹುದು ವೀಕ್ಷಕರೇ.
ಆ ಕರ್ಪೂರದ ಬೆಳಕು ಏನಿರುತ್ತೆ ಆ ಬೆಳಕು ಅಂದರೆ ಆ ಅಗ್ನಿ ಆರುವವರೆಗೂ ನೀವು ಈ ರೀತಿಯಾಗಿ ಹನ್ನೊಂದು ಬಾರಿ ಓಂ ಹ್ರೀಂ ಕ್ಲೀಂ ಮಹಾಮಾಯೆ ಕ್ಲೀಂ ಫಟ್ ಸ್ವಾಹ ಅಂತ ಹೇಳಿ ನೀವು ಈ ರೀತಿಯಾಗಿ ಮಾಡಿ. ಆ ನಂತರ ಈ ನಿಂಬೆಹಣ್ಣು ಏನಿದೆ ಇದನ್ನು ನಾಲ್ಕು ದಾರಿ ಕೂಡುವಂತಹ ರಸ್ತೆಯ ಮೇಲೆ ಇದನ್ನು ಕಲ್ಲಿನಿಂದ ಚಚ್ಚಿ ಬನ್ನಿ. ಇನ್ನು ಮನೆಗೆ ಬರಬೇಕಾದ್ರೆ ನೀವು ಕಾಲು ತೊಳೆದುಕೊಂಡು ಮನೆ ಒಳಗಡೆ ಬನ್ನಿ. ಇದಾದ ನಂತರ ಕೇವಲ ಏಳು ದಿನದ ಒಳಗೇ ಅವರು ನಿಮ್ಮ ವಶವಾಗಿರ್ತಾರೆ. ನೀವು ಹೇಳಿದ ರೀತಿಯಲ್ಲಿ ಕೇಳಿಕೊಂಡು ಅವರು ನಿಮ್ಮ ಹತ್ತಿರ ಇರ್ತಾರೆ. ವೀಕ್ಷಕರೇ, ಇದೇ ರೀತಿಯಾದಂಥ ಹಲವು ಸಮಸ್ಯೆಗಳಿಗೆ ನೀವು ಗುರೂಜಿಯವರ ನಂಬರ್ಗೆ ಕರೆ ಮಾಡುವ ಮೂಲಕ ಶಾಶ್ವತ ಪರಿಹಾರವನ್ನು ವೀಕ್ಷಕರೇ ಕಂಡುಕೊಳ್ಬಹುದು. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋ ಮೂಲಕ ಅವರ ಕಷ್ಟಕ್ಕೂ ಕೂಡ ನೀವು ನೆರವಾಗಬಹುದು ವೀಕ್ಷಕರೇ. ಧನ್ಯವಾದ.